ವಿವಿಧ ಸಂಘಟನೆಗಳ ವತಿಯಿಂದ ಮೊನ್ನೆ ಅರಂಗೂರು ಅಂಬೇಡ್ಕರ್ ಶಾಲೆಯಲ್ಲಿ ನಡೆದಂತ ಒಂದು ಘಟನೆ ಬಗ್ಗೆ
ಅಲ್ಲೇ ಇರಿ, ಅಲ್ಲೇ ಇರಿ.
ನ್ಯಾಯ ಸಿಗಬೇಕು ಅಂತ ಹೇಳಿ ಹಿಂದುಳಿದ ವರ್ಗಗಳ ಶಾಲೆ ನ್ಯಾಯ ಸಿಗಬೇಕು ಅಂತ ಹೇಳಿ ವಿವಿಧ ಸಂಘಟನೆಗಳು ಇವತ್ತು ಇಲ್ಲಿ ಹೋರಾಟವನ್ನು ಹಮ್ಮಿಕೊಂಡು ನಮಗೆ ಇವತ್ತು ತಾವೆಲ್ಲರೂ ಮನವಿ ಸಲ್ಲಿಸಿದ್ದೀರಿ. ಈಗಾಗಲೇ ಅನೇಕ ತಮ್ಮಗಳ ಸಂಘಟನೆಗಳ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸಿದ್ದೀರಿ.
ಮುಂದೆ ಬೇಡ, ಮುಂದೆ ಬೇಡ.
ಮೊನ್ನೆ ನಡೆದ ಆ ಘಟನೆ ನಡೆದಂಥ ಸಂದರ್ಭದಲ್ಲಿ ನಾನು ಗುಜರಾತ್ನಲ್ಲಿದ್ದೆ. ಸುಮಾರು ಬೆಳಿಗ್ಗೆ ಮೂರುವರೆ ಗಂಟೆಗೆ ಆ ಸುದ್ದಿ ಕೇಳಿದ ತಕ್ಷಣ ಕೂಡಲೇ ವಾರ್ಡನಿಗೂ ಮಾತಾಡಿ, ಅವರ ಗಮನಕ್ಕೆ ಬಂದಿತ್ತಾಗಲೇ, ಮತ್ತೆ ಡಿ ವೈ ಎಸ್ ಪಿ ಮಾತಾಡಿ, ಸಬ್ ಇನ್ಸ್ಪೆಕ್ಟರ್ ಮಾತಾಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಮಾತಾಡಿ, ಮೊನ್ನೆ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಮನೆಯವರೊಂದಿಗೂ ಕೂಡ ಚರ್ಚೆ ಮಾಡಿ, ಮತ್ತೆ ಮೊರಾರ್ಜಿ ವಸತಿ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿಯ ಅಲ್ಲಿ ಯಾರ್ಯಾರು ವಿದ್ಯೆ ಕಲಿತಾರೆ ಅವರ ಮಕ್ಕಳ ಪೋಷಕರು ಈ ಶಾಲೆಯನ್ನ ಕೂಡಲೇ ತೆರಿಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ, ಇಲ್ಲಿ ಕೆಲವು ನ್ಯೂನತೆಗಳಿದೆ, ಅದನ್ನು ಸರಿಪಡಿಸಿ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಮೊನ್ನೆ ಪೇರೆಂಟ್ಸು, ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಕೆಲಸ ಮಾಡುವಂತ ಎಲ್ಲ ನೌಕರರು ಜೊತೆಗೆ ಆ ಎಲ್ಲ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯನ್ನು ಇವತ್ತು ಬೆಳಿಗ್ಗೆ ಕರೆದಿದ್ದೆ. ಅದಾದ ನಂತರ ಅದು ಕರೆ ಆ ಒಂದು ಸಭೆ ನಿಗದಿ ಆದ ನಂತರ ತಾವೆಲ್ಲರೂ ಸೇರಿ ಈ ಪ್ರತಿಭಟನಾಕಾರರು ಈ ಸಭೆಯನ್ನು ಕೂಡ ಇವತ್ತು ಬೆಳಿಗ್ಗೆನೆ ಹಮ್ಮಿಕೊಂಡಿದ್ರು. ನಾನು ಮಧ್ಯಾಹ್ನ ಅಂತಿದ್ದಿದ್ದನ್ನ ಬೆಳಿಗ್ಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೆ ಅದನ್ನು. ಆಮೇಲೆ ಈ ಸುದ್ದಿ ಗೊತ್ತಾಯ್ತು. ಇಲ್ಲಿ ಬಂದು ನಿಮ್ಮ ಮನವಿ ಸ್ವೀಕಾರ ಮಾಡಿ ಅಲ್ಲಿ ಹೋಗೋಣ ಅಂತೇಳಿ ಬಂದ್ರೆ ಇಲ್ಲಿ ತಾವೆಲ್ಲರೂ ಅನೇಕರ ಮುಖಂಡರುಗಳು, ಸಂಘಟನೆಗಳು ತಮ್ಮ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕಾಗಿರೋದ್ರಿಂದ ನಾನು ಅಲ್ಲೋಗಿ ಆ ಎಲ್ಲ ಪೇರೆಂಟ್ಸ್ಗಳ ಅಭಿಪ್ರಾಯವನ್ನ ಕೇಳುವಂತ ಕೆಲಸಗಳನ್ನ ಮಾಡಿದ್ವಿ. ಇನ್ನು ಅದು ಮುಕ್ತಾಯ ಆಗಿಲ್ಲ, ಅದು ಮುಂದುವರಿತದೆ ಅನ್ನೋ ಒಂದು ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಮೊರಾರ್ಜಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, Kittur Rani Chennamma doctor B R Ambedkar ವಸತಿ ಶಾಲೆಗಳು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ವಸತಿ ಶಾಲೆ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಗಳು, ಏಕಲವ್ಯ ಮಾದರಿ ವಸತಿ ಶಾಲೆಗಳು, ಹೀಗೆ ರಾಜ್ಯದಲ್ಲಿ ಸುಮಾರು ಎಂಟುನೂರ ಇಪ್ಪತ್ತಾರು ವಸತಿ ಶಾಲೆಗಳನ್ನ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತು. ಇದ್ರ ಮೂಲ ಉದ್ದೇಶ ಬಡವರು ಯಾರು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯೆ ಕಲೀಲಿಕ್ಕೆ ಆಗೋದಿಲ್ವ ಅವರನ್ನು ಇಲ್ಲಿ ಕಲಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಶಾಲೆಯನ್ನು ತೆರೆದಿದ್ದಾರೆ. ಎರಡು ವರ್ಷಗಳ ಹಿಂದೆ ಈಗಾಗಲೇ ತಮಗೆ ಮಾಹಿತಿ ಕೊಟ್ಟರ ಮೇರೆಗೆ ಅಮೂಲ್ಯ ಎನ್ ಎಂ ತಂದೆ ಮಹೇಶ್ ಅವರು ನಾರ್ವೆ ಕೊಪ್ಪ, ಆ ಹುಡುಗಿ ಒಂಬತ್ತನೇ ತರಗತಿ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಆವಾಗ ಅವ್ರೇನು ಸುಧಾರಣೆಗಳನ್ನ ನಮಗೆ ಸೂಚಿಸಿದ್ರು, ಆ ಎಲ್ಲ ಸುಧಾರಣೆಗಳನ್ನು ಆ ಶಾಲೆಯಲ್ಲಿ ರಸ್ತೆ ಅಭಿವೃದ್ಧಿ ಬಗ್ಗೆ ಸೂಚನೆ ಕೊಟ್ಟಿದ್ರು, ಅಲ್ಲಿ ಸ್ವಚ್ಛತೆ ಬಗ್ಗೆ ಸೂಚನೆ ಕೊಟ್ಟಿದ್ರು, ಅಲ್ಲಿ ಸುಣ್ಣ ಬಣ್ಣ ಹೊಡೆಯುವ ಬಗ್ಗೆ ಸೂಚನೆ ಕೊಟ್ಟಿದ್ರು. ಆ ಎಲ್ಲ ಕೆಲಸಗಳನ್ನು ಅವತ್ತು ಮಾಡಿ ಎರಡು ವರ್ಷಗಳು ಇವತ್ತು ಕಳೆದಿದ್ದಾವೆ. ಪುನಃ ಆ ಶಾಲೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇನ್ನೂ ಮಳೆಯಿಂದ ಇನ್ನೂ ಆ ಬಿಲ್ಡಿಂಗು ಅಲ್ಲಿ ಕೆಲವು ಕಡೆ ಆ ಕೊಳಚೆ ನಿರ್ಮಾಣ ಆಗಿತ್ತು, ಸ್ವಲ್ಪ ಪಾಚಿ ಎಲ್ಲ ಕೆಟ್ಟದ್ರಿಂದ ಅದನ್ನ ಶುದ್ಧ ಮಾಡಕ್ ಹೇಳಿದ್ವಿ. ಅದ ಸುಣ್ಣ ಬಣ್ಣ ಹೊಡೆಯೋದಕ್ಕಾಗ್ಲೇ ಇನ್ನು ಸುಮಾರು ಎಪ್ಪತ್ತೈದು ಭಾಗ ಎಪ್ಪತ್ತೈದು ಭಾಗ ಶಾಲೆಯನ್ನು ಶುದ್ಧಿ ಮಾಡೋದಕ್ಕೋಸ್ಕರ ಈಗಾಗಲೇ ನೀವೆಲ್ಲ ಬೇಡಿಕೆ ಇಟ್ಟಿರೋದಕ್ಕೋಸ್ಕರ ಕೊಡ್ತಾ ಇದೀನಿ. ಶುದ್ಧಿ ಮಾಡೋದಕ್ಕೆ ಈಗಾಗಲೇ ಕ್ರಮ ಹೇಳಿದ್ರು ವೀರಪ್ಪ ಅವರು. ಶುದ್ಧಿ ಮಾಡೋದಕ್ಕೆ ಈಗಾಗಲೇ ವಹಿಸ್ಕೊಂಡಿದ್ದೇವೆ. ಜೊತೆಗೆ ಈಗಾಗಲೇ ಪೊಲೀಸರವರ ತನಿಖೆಗೋಸ್ಕರ ಡಿವೈಎಸ್ಪಿ ನೇತೃತ್ವದ ತನಿಖಾ ತಂಡವನ್ನ ರಚನೆ ಮಾಡಿ ತನಿಖೆ ಪ್ರಾರಂಭ ಆಗಿದೆ. ಇವತ್ತು ಬೆಳಗ್ಗೆನೂ ಕೂಡ ಮೊರಾರ್ಜಿ ವಸತಿ ಶಾಲೆಯ ಮೇಲುಸ್ತುವಾರಿಯನ್ನ ಜಿಲ್ಲೆಯ ಉಪ ವಿಭಾಗಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇವತ್ತು ಉಪ ಉಪವಿಭಾಗಾಧಿಕಾರಿಗಳು ಕೂಡ ಶಾಲೆಗೆ ಬಂದು ಈಗಾಗಲೇ ಡಿವೈಎಸ್ಪಿ ಎಲ್ಲ ಪೊಲೀಸ್ ಅಧಿಕಾರಿಗಳು ತನಿಖೆ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಯಾವುದೇ ಸಂದರ್ಭದಲ್ಲೂ ತಪ್ಪಿತಸ್ಥರನ್ನ ರಕ್ಷಣೆ ಮಾಡುವ ಪ್ರಶ್ನೆನೇ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವರನ್ನ ತಪ್ಪು ಸಾಬೀತಾದ್ರೆ ಸಣ್ಣ ಒಂದು ಸೂಕ್ಷ್ಮತೆ ಸಿಕ್ಕಿರು ಕೂಡಲೇ ಅಮಾನತು ಮಾಡುವಂತ ಕೆಲಸದ ಜೊತೆಗೆ ಅವರನ್ನ ಕೆಲಸದಿಂದ ಸಂಪೂರ್ಣ ತೆಗೆಯುವಂತ ಕೆಲಸಗಳನ್ನು ಕೂಡ ಮಾಡೋದ್ರ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದೀವಿ. ಇವತ್ತು ಕೂಡಲೇ ಅವರನ್ನ ಅಲ್ಲಿಂದ ನಿಯುಕ್ತಗೊಳಿಸಿ ಇವತ್ತೇ ಆದೇಶ ಹೊರಡಿಸ್ತಾರೆ. ತನಿಖೆ ಆಗುವವರೆಗೂ ಅವರು ಬೇರೆ ಕಡೆ ಸ್ಥಳಾಂತರ ಮಾಡಿ ತನಿಖೆ ಆದ ನಂತರ ಅವರು ಸಾಬೀತಾದ್ರೆ ಅವರನ್ನು ಅಮಾನತು ಮಾಡಿ ಡಿಸ್ಮಿಸ್ ಮಾಡುವಂತ ಕೆಲಸಗಳನ್ನ ನಾವು ಮಾಡ್ತೇವೆ. ಜೊತೆಗೆ ಅಲ್ಲೆಲ್ಲ ಪೇರೆಂಟ್ಸ್ಗಳು ಕೂಡ, ಅಲ್ಲೆಲ್ಲ ಪೋಷಕರು ಯಾರ್ಯಾರು ಬಂದಿದ್ರು, ವಿದ್ಯಾರ್ಥಿಗಳು ಯಾರ್ಯಾರು ಬಂದಿದ್ರು, ನೀವು ಶಾಲೆಯನ್ನು ಮುಚ್ಚಿದ್ರೆ ನಮ್ಮ ಮುಂದಿನ ವಿದ್ಯಾಭ್ಯಾಸದ ಭವಿಷ್ಯಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಅಲ್ಲಿ ಏನೇನು ಸುಧಾರಣೆ ಮಾಡಬೇಕು ಸುಧಾರಣೆ ಮಾಡಿ, ಅದು ಯಾವುದೋ ಒಂದು ರಾಡ್ ಕಟ್ ಮಾಡೋದು ಸೂಚನೆ ಮಾಡಿದ್ರು. ಅವ್ರ ಎಲ್ಲ ಬಾಗಿಲುಗಳಿಗೆ ಆ ಬಾಗಿಲನ್ನ ಹಾಕ್ಬೇಕಾದ್ರೆ ಮೇಲ್ಗಡೆ ಸಪೋರ್ಟ್ ಬೇಕು ಅಂತ ರಾಡ್ ಹಾಕಿದ್ರು. ಹಿಂದಿನ ಬಾರಿನೂ ಅದೇ ರಾಡಿಗೆ ನೇಣು ಹಾಕೊಂಡಿದ್ರು, ಈ ವರ್ಷನೂ ಕೂಡ ಅದೇ ರಾಡಿಗೆ ನೇಣು ಹಾಕಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಒಂದು ನಿಮಿಷ ಹೇಳ್ತೀನಿ.
ಒಂದ್ ನಿಮಿಷ ಕಂಡು ಬಂದಿದೆ. ಅದು ತಾವೆಲ್ಲರೂ ಅವರ ಪೋಷಕರು ಆ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು, ಅದನ್ನು ಸಂಪೂರ್ಣ ಅವ್ರು ಮೊನ್ನೆ ಒಂದು ಪತ್ರ ಬರ್ಕೊಂಡು ಬಂದಿದ್ರು. ಆ ವಾರ್ಡನ್ನು ಆತ್ಮಹತ್ಯೆ ಅಂತ ನಾನು ಜೋರ್ ಮಾಡೋ ಪತ್ರವನ್ನು ಹರ್ಸಾಕ್ಸಿದೀನಿ, ಅವ್ರ ಮನೆಯಲ್ಲೇ ಹರ್ಸಾಕಿಸಿದೆ. ತನಿಖೆ ಆಗೋವರೆಗೂ ಅದು ಯಾರು ಅದ್ರ ಬಗ್ಗೆ ಅದು ಆತ್ಮಹತ್ಯೆನೋ ಸಹಜ ಸಾವು ಅಸಹಜ ಸಾವು ಅನ್ನೋದು ತನಿಖೆ ಆಗಿ ಪೊಲೀಸ್ ಇಲಾಖೆಯಿಂದ ವರದಿ ಬರೋವರೆಗೂ, ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ವರದಿ ಬರೋವರೆಗೂ ಯಾವುದೇ ರೀತಿಯ ಅಲ್ಲಿ ಯಾವುದೇ ರೀತಿಯ ನಾವು ಆ ಇಂಥದೇ ಸಾವು ಅಂತ ನಾವು ಯಾರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಅದು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಬಿಟ್ಟಿದ್ದು. ತಾತ್ಕಾಲಿಕ ಸುಧಾರಣೆ ಮಾಡಿ ಉನ್ನತ ಮಟ್ಟದ ತನಿಖೆಯನ್ನು ಕೂಡ ಮಾತಾಡಿಸ್ತೇವೆ ಮಾತು ಮಾಡ್ತೇವೆ. ಜೊತೆಗೆ ನಾನು ನಿನ್ನೆ ಮೊನ್ನೆ ಆ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಮಹದೇವಪ್ಪನವರು ಕೂಡ ಫೋನ್ ನಲ್ಲಿ ಮಾತಾಡಿ, ಕಾರ್ಯದರ್ಶಿಗಳಿಗೆ ಮತ್ತು ಎಂ ಡಿ ಅವರಿಗೂ ಕೂಡ ಫೋನ್ ನಲ್ಲಿ ಮಾತಾಡಿ, ಆ ಇಲಾಖೆ ಅಧಿಕಾರಿ ಇದ್ದಾಗಲೇ ಹೋದ್ಸಲ ಈ ಪ್ರಕರಣ ಆಗಿತ್ತು, ಸೇಮ್ ಪ್ರಕರಣ ಮತ್ತೆ ಅವ್ರು ಇದ್ದಾಗಲೇ ಆಗಿರೋದ್ರಿಂದ ಕೂಡಲೇ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಅವ್ರು ಅಮಾನತು ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿದೀವಿ. ಈ ತಕ್ಷಣದಲ್ಲಿ ಅದನ್ನ ಅಮಾನತು ಕೂಡ ಮಾಡ್ತಾರೆ ಅನ್ನೋ ಮಾತನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ತಾವು ಕೂಡ ಭೇಟಿ ಕೊಟ್ಟು ವಿವಿಧ ಸಂಘಟನೆಗಳು ಅಲ್ಲಿ ಭೇಟಿ ಕೊಟ್ಟು ತಾವೇನಾದ್ರು ಸುಧಾರಣೆ ಇಂಥ ಸುಧಾರಣೆ ಆಗಬೇಕು ಅಂತ ಹೇಳಿ ಅಲ್ಲಿ ನಮ್ಮ ಗಮನಕ್ಕೆ ತಂದ್ರೆ ಖಂಡಿತವಾಗ್ಲೂ ನಿಮ್ಮ ನಿಮ್ಮೆಲ್ಲರ ನಿಮ್ಮೆಲ್ಲರ ಅಹವಾಲನ್ನು ಸ್ವೀಕಾರ ಮಾಡಿ, ನಿಮ್ಮ ಎಲ್ಲರ ಅನಿಸಿಕೆಗಳನ್ನು ಸ್ವೀಕಾರ ಮಾಡಿ ಅಲ್ಲಿ ಸುಧಾರಣೆ ಮಾಡುವಂತ ಕೆಲಸಗಳನ್ನ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ನಮಗೂ ಕೂಡ ನಾವು ಅಪಘಾತ ನಮ್ಮ ಮಕ್ಕಳು ಕಳ್ಕೊಂಡಂತ ನೋವು ನಮಗೂ ಇದೆ. ನಮಗೆ ಯಾರೇ ಆ ತರ ಆದ್ರೂ ಕೂಡ ನಮಗೂ ಕೂಡ ನೋವಾಗ್ತದೆ. ಕಳೆದ ಎರಡು ಮೂರು ದಿನಗಳಿಂದ ನಾವು ಕೂಡ ಅತ್ಯಂತ ನೋವಿನಿಂದ ಇದ್ದೀವಿ. ಹಾಗಾಗಿ ಎರಡು ದಿನ ಸತತ ನಾನೇನು ಗುಜರಾತ್ನಿಂದ ಬಂದ್ಮೇಲೆ ಎರಡು ದಿನ ಬಂದು ಮೂರು ದಿನದಲ್ಲಿ ಗುಜರಾತಿಂದ ನೇರವಾಗಿ ಬೆಂಗಳೂರಿಗೆ ಬಂದು ಇಲ್ಲಿ ಬಂದು ನೀವು ಮೊನ್ನೆ ಸಭೆ ಮಾಡಿ ಹೋಗಿದ್ದೀನಿ. ಇವತ್ತಿನ ಸಭೆ ನಿಗದಿ ಆಗಿದ್ದರಿಂದ ಇವತ್ತು ಕೂಡ ಇಲ್ಲಿ ಬಂದಿದ್ದೀನಿ. ಯಾವುದೇ ಅನುಮಾನ ಬರ್ದಲೆ ಎಲ್ಲ ರೀತಿಯ ಸಮಗ್ರ ತನಿಖೆಯನ್ನ ಮಾಡಿ ನಿರ್ದಾಕ್ಷಿಣ್ಯ ಕ್ರಮವನ್ನ ಅವ್ರ ಮೇಲೆ ಜರುಗಿಸ್ತೀವಿ ಅನ್ನೋ ಮಾತನ್ನ ತಮ್ಮೆಲ್ಲ ಹೋರಾಟಗಾರರ ಮುಖಂಡರುಗಳ ಮತ್ತು ಇಲ್ಲೇನೇನು ಸೇರಿದ ವಿವಿಧ ಸಂಘಟನೆಗಳು ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸ್ತಾನೆ. ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ಒಂದೇ ನಿಮಿಷ, ಒಂದೇ ನಿಮಿಷ. ಇಲ್ಲ, ಇದನ್ನ ಇದನ್ನ ಪೋಷ ಇಲ್ಲ, ಒಂದು ನಿಮಿಷ. ಇದನ್ನ ಪೋಷಕರು, ಒಂದು ನಿಮಿಷ, ಪೋಷಕರು ಇದನ್ನ ಏನ್ ಹೇಳ್ತೀರ ಅಂದ್ರೆ ಸರ್, ಇದನ್ನು ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತಾನೆ ಭಾವಿಸ್ಬೇಕು. ಇದನ್ನ ಪೋಷಕರಿಗೆ ಮಾತ್ರ ಆತಂಕ ಅಲ್ಲ, ಇಡೀ ಕೊಪ್ಪದ ಇಡೀ ತಾಲೂಕು ನಮ್ಮ ಅದು ಇದನ್ನ ಇದು ಆತ್ಮಹತ್ಯೆ ಬೇಡ, ಇದನ್ನ ಕೊಲೆ ಇದು.
ನಾನು ಮೊದಲೇ ಆ ರೀತಿ ಕಾಣ್ತಾ ಇತ್ತು ಅಂತ ಹೇಳ್ಬಿಟ್ರೆ ಇದು ಅನುಮಾನಾಸ್ಪದ ಸಾವು ಅಂತಲೇ ನಾವು ದೂರು ಕೊಟ್ಟಿದ್ದೇವೆ.
ಆಮೇಲೆ ಕೂಡಲೇ ಸಸ್ಪೆಂಡ್ ಮಾಡಕ್ಕೆ ಈ ಆದೇಶನ ಈಗಲೇ ಮಾಡ್ಬೇಕು sir. On spot, on spot ಅವ್ರನ್ನ ಅಮಾನತ್ ಮಾಡಿ ಈಗಲೇ ಇಡಬೇಕು.
ಈಗ ನಾನು ಎಲ್ಲ ಹೊಸ ವಿಭಾಗಾಧಿಕಾರಿಗಳು ಬಂದಿದ್ದಾರೆ, ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ಕೂಡಲೇ ಅಮಾನತು ಮಾಡಿ ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೀನಿ. ನನ್ನ ಅಧಿಕಾರ ಅಮಾನತು ಮಾಡಿದ್ರೆ ಇಲ್ಲೇ ಘೋಷಣೆ ಮಾಡೋಗ್ತಿದ್ದೆ, ಆ ಕೆಲಸವನ್ನು ಕೂಡ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತೇನೆ.
ಆಮೇಲೆ ಇನ್ನೊಂದು, ತಾವು ವಿದ್ಯಾರ್ಥಿಗಳು ಒಂದು ಮನವಿಯನ್ನು ಸಲ್ಲಿಸಿದ್ರೆ, ಮೊರಾರ್ಜಿ ವಸತಿ ಶಾಲೆ ಸುಮಾರು ಮೂವತ್ತು ಆರು ಕೋಟಿ ವೆಚ್ಚದಲ್ಲಿ ಮೇಗುಂದ ಹೋಬಳಿ ಅಲ್ಲ, ಒಟ್ಟಲ್ಲ ಟೋಟಲ್ ಒಂದು ಹೊಸ ಅಂಬೇಡ್ಕರ್ ಶಾಲೆಯನ್ನ ಪ್ರಾರಂಭ ಮಾಡಬೇಕು ಕೊಪ್ಪ ತಾಲೂಕಲ್ಲಿ ಅಂತ ಹೇಳಿ ತಾವು ಶೃಂಗೇರಿ ಒಂದು ಮೆಡಿಕಲ್ ಕಾಲೇಜ್ಗೆ ಘಾಟಿ ಇಲ್ದಲೇ ರೀತಿ ಕಟ್ಕೊಟ್ಟಿದ್ವಿ. ಅದೇ ರೀತಿ ಗುಣಮಟ್ಟದ ಶಾಲೆಯನ್ನ ನಾವು ಮೇಗುಂದ ಹೋಬಳಿಯಲ್ಲಿ ಇವತ್ತು ಕೂಡ ಅಲ್ಲೇ ಮಾಡಬೇಕು ಅಂತಿದ್ವಿ. ಜಾಗ ಸಿಗ್ತಲೇ ಇದ್ರೆ ಅದು ಲ್ಯಾಪ್ಸ್ ಆಗಿ ಬೇರೆ ಜಿಲ್ಲೆಗೆ ಹೋಗೋದ್ರಿಂದ ಈಗೇನು ನಾವು ಬಂಡಿಗಡಿ ಹತ್ರ ಬಹಳ ಉತ್ತಮ ಜಾಗ ಕಾಲೇಜ್ ಇದೆ. ಆ ಶಾಲೆ ಬೆಳವಣಿಗೆ ಕೂಡ ಅನುಕೂಲ ಆಗ್ತದೆ. ಆ ಶಾಲೆಯಲ್ಲಿ ತಮಗೂ ಗೊತ್ತಿದೆ, ಅಲ್ಲಿಯವರೆಗೆ ಅಲ್ಲಿಯವರೆಗೆ ಆ ಶಾಲೆಗೆ ಸೇರಿಸೋದಿಲ್ಲ, ಇಡೀ ಜಿಲ್ಲೆಯ ಬೇರೆ ಬೇರೆ ರಾಜ್ಯದ ಮಕ್ಕಳು ಕೂಡ ಅಲ್ಲಿ ಕಲಿಯೋದ್ರಿಂದ ವಾತಾವರಣವೂ ಚೆನ್ನಾಗಿದೆ, ಉತ್ತಮ ನೀರು ಇದೆ, ಒಳ್ಳೆಯ ಸಮತಟ್ಟಾದಂತ ಜಾಗ ಇರೋದ್ರಿಂದ ತಾತ್ಕಾಲಿಕವಾಗಿ ಅದು ಲ್ಯಾಪ್ಸ್ ಆಗಿ ನಮ್ಮ ತಾಲೂಕಿಂದ ವಂಚಿತ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಜಾಗ ಪತ್ತೆ ಮಾಡಿದ್ವಿ. ಜೊತೆ ಮೇಗುಂದ ಹೋಬಳಿನಲ್ಲಿ ಯಾರಾದ್ರೂ ಮುಂದೆ ಬಂದು ಜಾಗ ಸರ್ಕಾರಕ್ಕೆ ಮಾರಾಟ ಮಾಡೋದಕ್ಕೆ ಮುಂದೆ ಬಂದ್ರೆ ಜಾಗ ಖರೀದಿ ಮಾಡೋದು ಅಲ್ಲಿ ಪ್ರಾರಂಭ ಮಾಡ್ತೀವಿ. ಜೊತೆ ಕಂದಾಯ ಇಲಾಖೆ ಭೂಮಿ ಅಲ್ಲಿದ್ರೆ ಅಲ್ಲೂ ಕೂಡ ಅದನ್ನ ಮಂಜೂರು ಮಾಡಿಸಿ ಅಲ್ಲಿ ಇನ್ನೂ ಪ್ರಾರಂಭ ಮಾಡುವಂತ ಕೆಲಸಗಳನ್ನ ಮಾಡ್ತೀವಿ. ಅದು ವಾಪಸ್ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ತಾತ್ಕಾಲಿಕವಾಗಿ ಜಾಗ ಇದೆ ಅಂತೇಳಿ ನಾವು ವರದಿಯನ್ನ ಸರ್ಕಾರಕ್ಕೆ ಕಳ್ಸಿದೀವಿ. ಅಷ್ಟೊಳಗೆ ಜಾಗ ಸಿಕ್ಕಿದ್ರೆ ಖಂಡಿತ ಅಲ್ಲಿ ಮಾಡ್ತೀವಿ. ಇಲ್ಲಿ ಅದು ಕೂಡ ತುಂಬಾ ಒಳ್ಳೆ ಜಾಗ, ಮಳೆ ಕಡಿಮೆ, ಮಕ್ಳಿಗೆ ಬಹಳ ಒಳ್ಳೆ ಪೂರಕವಾದಂತ ವಾತಾವರಣ ಇದೆ. ಮುಂದೆ ಅಲ್ಲಿ ಕಾಲೇಜ್ ಮಾಡೋದಕ್ಕೂ ಅವಕಾಶ ಇದೆ. ಇನ್ನೂ ಒಂದು ಬಿ ಸಿ ಎಂ ಹಾಸ್ಟೆಲ್ ಮಾಡೋದಕ್ಕೂ ಕೂಡ ಕಾಲಾವಕಾಶ ಇರೋದ್ರಿಂದ ಈ ಮಕ್ಳಿಗೆ ಅಲ್ಲಿ ಒಳ್ಳೇದಾಗ್ತದೆ. ಇಲ್ಲಿ ಅವಕಾಶ ಸಿಕ್ಕಿಲ್ಲ ಅಲ್ಲಿ ಮಾಡ್ತೀವಿ. ಅದನ್ನು ತಮ್ಮ ವಿದ್ಯಾರ್ಥಿಗಳ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀವಿ.